ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಅಣ್ಣ. ಇದೊಂದು Sonalika ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಎರಡು ಹಾಕಿವಿ ಸರ್, ಎರಡು ಅದಾವ.
ಎರಡು Sonalika ಇದೆಯಾ?
ಹ್ಞೂ, ಎರಡು ಒಂದು ಮೂವತ್ತೊಂಬತ್ತು ಎಚ್ ಪಿ ಐತ್ರಿ.
ಹ್ಞೂ
ಒಂದು ಐತ್ರಿ ನಲ್ವತ್ತೈದು ಎಚ್ ಪಿ ಬರ್ತೈತೆ ರೀ.
ಹ್ಞೂ ಹ್ಞೂ
ಅವು ಎರಡು ಇಪ್ಪತ್ತು ಮಾಡಲ್ ಸರ್ ಅವು.
ಎರಡು ಇಪ್ಪತ್ತು ಮಾಡಲ್ ಗಾಡಿನಾ?
ಹ್ಞೂ, ಒಂದು ಗಾಡಿ ಇಪ್ಪತ್ತು ಮಾಡಲ್ಲ, ಅದು ಒಂದು ಇಪ್ಪತ್ತು, ಇದು ಒಂದು ಇಪ್ಪತ್ತು ಮಾಡಲ್.
ಹ್ಞೂ ಹ್ಞೂ ಎರಡು ಸೇಮ್ ಕಲರಾ?
ಹಾಂ, ಸೇಮ್ ಕಲರ್, ಎಚ್ ಪಿ ಅಷ್ಟೇ ಚೇಂಜ್ ರೀ.
ಹ್ಞೂ ಮಾಡಲ್ ಎಷ್ಟಂದ್ರಿ ಗಾಡಿಗಳು?
ಏನು ರೀ?
ಮಾಡಲ್ ಎಷ್ಟಿದೆ ಗಾಡಿ?
ಮಾಡಲ್ ಇಪ್ಪತ್ತು ಇಪ್ಪತ್ತು.
ಇಪ್ಪತ್ತು ಇಪ್ಪತ್ತು ಮಾಡಲು.
ಹ್ಞೂ ರೀ.
ಎರಡು ಗಾಡಿಗಳು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ರನ್ನಿಂಗ್ ಓಕೆ ಅದಾವೆ, ಇನ್ಸೂರೆನ್ಸ್ ಡ್ಯೂ ಅದಾವೆ.
ಎರಡು ಗಾಡಿಗಳು ಡ್ಯೂ ಐತಿಯಾ?
ಹ್ಞೂ ರೀ.
ಅದೇನು ಮಾಡಿಸ್ಕೊಡ್ತೀರಾ, ಏನು ಕೊಡ್ತೀರಣ್ಣ?
ಅವರು ವ್ಯಾಪಾರ ಕುತ್ಕೊಂಡ್ರೆ ನಮಗೆ ಅವ್ರು ಕಟ್ಟಿ ಕೊಡ್ದಾರ ಅವ್ರು ಕಟ್ಟಿ ಕೊಡ್ಲಿ, ನಾವು ಕಟ್ಟಿ ಕೊಡ್ದಾರ ನಾವು ಕಟ್ಟಿ ಕೊಡ್ತೇವೆ.
ಹಾಂ ಹಾಂ, ಆ ರೀತಿ ಈಗ ಬೇಕು ಅಂದ್ರೆ ಮಾಡಿಸ್ಕೊಡ್ತೀರಾ?
ಹಾಂ, ಮಾಡಿಸ್ಕೊಡ್ತೇವೆ.
ಹ್ಞೂ ಎರಡು ಗಾಡಿಗಳು ಕಂಡೀಷನ್ ಟೈರ್ದು?
ಟೈರ್ ಎರಡು ಫುಲ್, ಒಂದು ರಿಮೋಲ್ಡ್ ಐತ್ರಿ ಮೂವತ್ತೊಂಬತ್ತು ಎಚ್ ಪಿಗೆ, ಇನ್ನೊಂದು ಕೇಸಿಂಗ್ ಐತ್ರಿ.
ಹ್ಞೂ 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 ಎಷ್ಟೆಷ್ಟು ರನ್ ಆಗೈತಣ್ಣ ಗಾಡಿಗಳು?
ಗಾಡಿಗಳು ಒಂದು ಹನ್ನೆರಡು ನೂರು ಹೊಡೈತ್ರಿ ಅದು ಫಾರ್ಟಿ ಟೂ.
ಹಾಂ.
ಇನ್ನೊಂದು ಅದು ಒಂದು ಹದಿನೆಂಟುನೂರು, ಅದು ಎರಡು ಸಾವಿರ ಹದಿನೆಂಟುನೂರು ಓಡಿರ್ಬೋದು ಅದು ತರ್ಟಿ ನೈನ್.
ಇದು ಎರಡು ಗಾಡಿಗಳು ಬರೀ ಇಂಜಿನ್ ಮಾತ್ರ ಕೊಡ್ತಿರೋದು?
ಇಂಜಿನ್ ಅಷ್ಟೇ ಹ್ಞೂ ರೀ.
ಎರಡು ಸೇಮ್ ಎಚ್ ಪಿ ಬರ್ತದೆ ಇಂಜಿನ್ ಗಾಡಿ?
ಇಲ್ರಿ, ಒಂದು ಮೂವತ್ತೊಂಬತ್ತು, ಒಂದು ನಲ್ವತ್ತೈದು ರೀ.
ಒಂದು ಮೂವತ್ತೊಂಬತ್ತು ಎಚ್ ಪಿ ಐತೆ, ಒಂದು ನಲವತ್ತೊಂದು ಎಚ್ ಪಿ ಇದೆಯಾ?
ನಲ್ವತ್ತೈದು.
ನಲವತ್ತೈದು ಎಚ್ ಪಿ.
ಹ್ಞೂ ರೀ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
Location sir Haveri sir.
Haveri. ಎರಡು ಗಾಡಿಯಲ್ಲಿ ಇದೆಯಾ?
ಹ್ಞೂ ಸರ್.
ಲೊಕೇಶನ್ ಹಾವೇರಿ ಲೋಕಲ್ ಹೊರಗಡೆನಾ?
ಹ್ಞೂ, ಲೋ ಟೌನ್ ಸರ್.
ಟೌನಲ್ಲಿ ಇದೆಯಾ?
ಹ್ಞೂ ರೀ.
ಎಷ್ಟು ಹೇಳ್ತೀರಣ್ಣ ಗಾಡಿಗಳಿಗೆ ರೇಟು?
ರೇಟ್ ಸರ್ ಅದು ಒಂದು ನಾಲ್ಕು ಇಪ್ಪತ್ತು ಹೇಳ್ತಾನೆ ರೀ.
ಯಾವುದು ತರ್ಟಿ ನೈನ್
ಫಾರ್ಟಿ ಫ ನಲ್ವತ್ತೈದು ಎಚ್ ಇದು ಇಪ್ಪತ್ತು ಮಾಡಲು.
ನಲವತ್ತೈದು ನಲವತ್ತೈದು ಎಚ್ ಪಿ
ಇದು ಇನ್ನೊಂದು ಮೂರು ಎಂಬತ್ತು ಹೇಳ್ತಾನೆ ಸರ್.
ಮೂರು ಮೂರು ಎಂಬತ್ತು.
ಮೂರು ಎಂಬತ್ತು.
ಈ ಗಾಡಿಗಳಿಗೆ ಲೋನ್ ಆಪ್ಷನ್ ಏನಾದ್ರು ಇದೆಯಾ?
ಲೋನ್ ಆಪ್ಷನ್ ಏನಿಲ್ಲ ಸರ್, ಕ್ಯಾಶ್ ಆಪ್ಷನ್ಸ್ ಅದು ನಮ್ಮದು.
ಲೋನ್ ಆಪ್ಷನ್ ಏನಿಲ್ಲ.
ಹ್ಞೂ ಹ್ಞೂ
ಎರಡು ಗಾಡಿಗೆ ಎಷ್ಟು ಹೇಳಿದ್ರಿ ನಲವತ್ತೈದು ಎಚ್ ಪಿಗೆ?
ನಲ್ವತ್ತೈದು ಎಚ್ ಪಿ ನಾಲ್ಕು ಇಪ್ಪತ್ತು ಹೇಳ್ತಾನೆ ರೀ. ಸ್ವಲ್ಪ ಐದು ಹತ್ತು ಸಾವಿರ ನಿಮ್ಮಿಂದ ಬಂದ್ರೆ ನಿಮ್ಗೆ ಐದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡ್ತಾನೆ ರೀ.
ಒಂದು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ.
ಹ್ಞೂ.
ಹ್ಞೂ ಇದು ಮೂವತ್ತೆಷ್ಟು ಎಚ್ ಪಿದು?
ಮೂವತ್ತೊಂಬತ್ತು ಎಚ್ ಪಿ ರೀ.
ಹಾಂ.
ಅದು ನಿಮಗೆ ಅದು ಮೂರು ಎಂಬತ್ತು ಹೇಳ್ತಾನೆ ರೀ, ಒಂದು ಮೂರು ಎಪ್ಪತ್ತರ ಮಟ್ಟ ಕೊಡ್ತಾನೆ.
ಮೂರು ಎಪ್ಪತ್ತು. ಹ್ಞೂ ಓಕೆ ಓಕೆ ನಾವು ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್.
ನೀವು ಹೇಳ್ದಂಗೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಮಾಡಿಕೊಡ್ತೇನೆ ಸರ್, ಮಾಡಿ.
Okay, thank you.
ಹ್ಞೂ, thank you sir.